ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಕೇಶವನ್ ಬಗ್ಗೆ ಹೇಳ್ತಾಳೆ. ಕೇಶವ ಒಂಥರ ಪುಕ್ಲು, ಜಾಣ ಪೆದ್ದು, ಸಾರಿ ಯಜಮಾನ್ರೆ ಅಂತ ನಂತರ ವಲ್ಲಭನ ಥರ ಮಾತಾಡಿ ಇವತ್ತು ನಾನು ಮದುವೆ ಆಗಿದ್ದೀನಿ ಅಂದರೆ ಅದಕ್ಕೆ ವಲ್ಲಭನೇ ಕಾರಣ ಅಂತಾಳೆ. ಸೂಪರ್ ಅತ್ತಿಗೆ ಅಂತಾನೆ ವಲ್ಲಭ. ನಂತರ ರಕ್ಷನ್ ಬಗ್ಗೆ ಹೇಳ್ತಾಳೆ ಮೀನಾ. ಅವಳ ಥರ ಮಿಮಿಕ್ರಿ ಮಾಡಿ ತೋರಿಸ್ತಾಳೆ. ಎಲ್ಲರದ್ದು ಮಿಮಿಕ್ರಿ ಮಾಡಿದ್ದೀನಿ ಖುಷಿನಾ ಅಂತಾಳೆ ಮೀನಾ. ಒಬ್ಬರನ್ನು ಬಿಟ್ಬಿಟ್ಟಿದ್ದೀರಲ್ಲ, ಅಪ್ಪನ ಥರ ಮಾಡಲೇ ಇಲ್ಲ ನೀವು ಅಂತಾನೆ ಮಾಧವ. ಹೌದು ಅತ್ತಿಗೆ ಅಂತಾನೆ ವಲ್ಲಭ. ಬೇಡಪ್ಪ, ಮಾವನ ಥರ ಎಲ್ಲ ನನಗೆ ಮಾತಾಡೋಕ್ಕೆ ಬರೋದಿಲ್ಲ ಅಂತಾಳೆ ಮೀನಾ. ಅಪ್ಪನ ಮಿಮಿಕ್ರಿ ಮಾಡೋಕ್ಕೆ ಬರಲ್ಲ ಅಂದರೆ ನಾವು ನಂಬಬೇಕಾ, ಮಾಡಲೇಬೇಕು ಅಂತಾನೆ ಕೇಶವ. ಎಲ್ಲರೂ ಮಾಡಲೇಬೇಕು ಅಂತಾರೆ. ಮೊದಲು ಮಾವನ ಬಗ್ಗೆ ಮಾತಾಡ್ತೀನಿ. ಮೊದಲು ನಾನು ಮಾವನ ಬಗ್ಗೆ ಏನೋ ಅಂದ್ಕೊಂಡಿದ್ದೆ, ಕೋಪಿಷ್ಟ್ರು ದುರಹಂಕಾರಿ ಅಂತ. ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಅವ್ರು ಏನು ಅಂತ. ಅವರು ಮಾತಷ್ಟೇ ಒರಟು, ಅವ್ರ ಮನಸ್ಸು ತುಂಬ ಒಳ್ಳೆಯದು. ಈ ಮನೆಯವ್ರ ಸಂತೋಷಕ್ಕೆ ಮುಳ್ಳಿನ ಬೇಲಿ ಥರ ನಿಂತಿರೋದು ನಮ್ಮ ಮಾವ. ಗಿರಿಜಾ ಗಿರಿಜಾ ಏನು ಮಾಡ್ತೀಯಾ, ಮಕ್ಕಳೆಲ್ಲ ಎಲ್ಲಿ ಅಂತ ಮೀನಾ ನಂದನ್ ಥರ ಮಾತಾಡ್ತಾ ಇರುವಾಗ ನಂದನ್ ಡೋರ್ ಹತ್ರ ಬರ್ತಾರೆ. ಗಿರಿಜಾ, ನಿನಗೆ ಒಂದು ಹೊತ್ತಿನ ಅಡುಗೆ ಮಾಡೋದು ಕಷ್ಟ ಆದರೆ ಹೇಳಿಬಿಡು, ನನ್ನ ಅಡುಗೆನ ನಾನೇ ಬೇಯಿಸ್ಕೋತೀನಿ. ಏಯ್ ವಲ್ಲಭ, ರಕ್ಷಾ ಓದ್ಕೊಳ್ಳಿ ಅಂದರೆ ಏನು ಮಾಡ್ತಿದ್ದೀರಾ, ಏನು ನಡೀತಿದೆ ಇಲ್ಲಿ, ಏನು ಯೋಗಾಸನ? ನನಗೆ ಗೊರಕೆ ಸೌಂಡ್ ಕೇಳಿಸ್ತು. ಯಾರಾದರೂ ವಲ್ಲಭ ರಕ್ಷಾ ಓದ್ರಿಗೆ ತೊಂದರೆ ಕೊಟ್ಟರೆ ನಾನು ನಿಮ್ಮನ್ನು ಸುಮ್ಮನೆ ಇರಲ್ಲ ಅಷ್ಟೇ ಅಂತ ಹೇಳಿ ಮೀನಾ ಸ್ಮೈಲ್ ಮಾಡ್ತಾಳೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಆಗ ನಂದನ್ ಮನೆ ಒಳಗೆ ಬಂದು ಎಲ್ಲರನ್ನ ನೋಡ್ತಾರೆ. ರೀ, ಅದು ಮೀನಾ ನಮ್ಮೆಲ್ಲರ ಥರ ಅದೆಷ್ಟು ಚೆನ್ನಾಗಿ ಮಿಮಿಕ್ರಿ ಮಾಡ್ತಿದ್ಲು ಗೊತ್ತಾ, ನೀವು ಬನ್ನಿರಿ ಅಂತಾರೆ ಗಿರಿಜಾ. ಆಗ ನಂದನ್ ಎಲ್ಲರನ್ನ ನೋಡಿ ಸಿಟ್ಟಿಂದ ರೂಮಿಗೆ ಹೋಗ್ತಾರೆ. ಆಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಈಚೆ ಅಮೂಲ್ಯನ ಹತ್ರ ಸಿದ್ದು ಬಂದು ಹಾಯ್ ಅಮ್ಮು ಅಂತಾನೆ. ಹಾಯ್ ಸಿದ್ದು, ತಗೋ ನೀನು ಕೇಳಿದ ದುಡ್ಡು ಅಂತ ಅಮ್ಮ ಕೊಡ್ತಾಳೆ. ಅದನ್ನು ಇಂದಿರಾ ಮತ್ತು ಜ್ಯೋತಿ ಅಡುಗೆ ನಿಂತ್ಕೊಂಡು ನೋಡ್ತಿರ್ತಾರೆ. 2 ಲಕ್ಷ ಇದೆ ಕಣೋ, ನಮ್ಮ ಅಪ್ಪ ಹಂಗೆ ಸುಳ್ಳು ಹೇಳಿ ತಗೊಂಡು ಬಂದಿದ್ದೀನಿ. ಮೊದಲು ಈ ದುಡ್ಡನ್ನು ತಗೊಂಡೋಗಿ ಆ ರೌಡಿಗಳಿಗೆ ಕೊಡು, ಹಾಗೆ ನಿಮ್ಮಮ್ಮನ ನಾನು ಕೇಳಿದೆ ಅಂತ ಹೇಳು ಆಯಿತಾ ಅಂತಾನೆ ಅಮ್ಮು. ನನಗೆ ಮಾತೇ ಬರ್ತಿಲ್ಲ ಅಮ್ಮು ಅಂತಾನೆ ಸಿದ್ದು. ಸಿದ್ದು, ಇಷ್ಟೊಂದು ಇಮೋಷ್ನಲ್ ಯಾಕೋ ಆಗ್ತಿದ್ಯಾ, ನಿನಗೆ ಕಷ್ಟ ಅಂತ ಅಂದರೆ ನಾನು ತಾನೇ ಜೊತೇಲಿ ನಿಂತ್ಕೋಬೇಕು. ಆದರೆ ಸಿದ್ದು, ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ, ನೀನು ಆದಷ್ಟು ಬೇಗ ಈ ದುಡ್ಡನ್ನು ವಾಪಸ್ ಕೊಡಬೇಕು ಕಣೋ, ಇಲ್ಲ ಅಂದರೆ ನಮ್ಮ ಮನೇಲಿ ಡೌಟ್ ಬರುತ್ತೆ ಅಂತಾಳೆ ಅಮೂಲ್ಯ. ಖಂಡಿತ ವಾಪಸ್ ಕೊಡ್ತೀನಿ, ನನಗೊಂದು ಸ್ವಲ್ಪ ಟೈಮ್ ಕೊಡು ಅಷ್ಟೇ ಅಂತಾನೆ ಸಿದ್ದು. ಸರಿ ನೋಡು ಸಿದ್ದು, ಇನ್ನೊಂದು ಸಲ ಈ ಥರ ಸಮಸ್ಯೆಗೆಲ್ಲ ಸಿಕ್ಕಾಕೊಂಡ್ಬೇಡ, ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡ್ರೆ ಈ ಥರ ಫೈನಾನ್ಷಿಯಲ್ ಕ್ರೈಸಿಸ್ ಎಲ್ಲ ಬರೋದೇ ಇಲ್ಲ ಅಂತಾಳೆ ಅಮ್ಮು. ಹ್ಞೂ ಅಮ್ಮು, ನೀ ನನ್ನ ಜೊತೆ ಇದ್ಮೇಲೆ ಫೈನಾನ್ಷಿಯಲ್ ಕ್ರೈಸಿಸ್ ನನಗೆಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿ ನಿನ್ನ ಋಣನ ಹೇಗೆ ತೀರಿಸ್ಬೇಕು ಗೊತ್ತಾಗ್ತಿಲ್ಲ Ammu. I love you so much ಅಂತಾನೆ ಸಿದ್ದು. ನೀನು ಹೇಳಿದ್ದು ಕರೆಕ್ಟ್ ಅಮ್ಮು, ಈ ಅಮ್ಮು ಯಾರನ್ನು ಲವ್ ಮಾಡ್ತಿದ್ದಾಳೆ ಅಂತಾಳೆ ಜ್ಯೋತಿ. ಮತ್ತೆ ನನಗೆ ಸುಮ್ಮ ಸುಮ್ಮನೆ ಡೌಟ್ ಬರಲ್ಲ ಕಣೆ, ನನಗೆ ಯಾವತ್ತೋ ಗೊತ್ತಿತ್ತು ಇವಳಿಗೆ ಬಾಯ್ ಫ್ರೆಂಡ್ ಇದ್ದಾನೆ ಅಂತ, ಈಗ ಬೆಳಕಿಗೆ ಬಂದಿದೆ ಅಂತಾರೆ ಇಂದಿರಾ. ಅಪ್ಪ ದೊಡ್ಡಪ್ಪನ ಹತ್ರ ಒಳ್ಳೆ ಅಮಾಯಕಿ ಥರ ಇರ್ತಾಳೆ, ಇಲ್ಲಿ ನೋಡಿದರೆ ಹಾಡು ಹಗಲೆಲ್ಲ ಏನೇನು ಮಾಡ್ತಿದ್ದಾಳೆ, ಇದನ್ನು ವೀಡಿಯೋ ಮಾಡ್ಕೋತೀನಿ ಅಂತ ಜ್ಯೋತಿ ಅಂದಾಗ ಅದೆಲ್ಲ ಏನೂ ಬೇಡ ಸುಮ್ಮನೆ ನಡಿ ಅಂತ ಇಂದಿರಾ ಹೋಗ್ತಾರೆ. ಈಚೆ ನಂದನ್ ರೂಮಲ್ಲಿ ಕೂತ್ಕೊಂಡು ಮೀನಾ ತನ್ನ ಮಿಮಿಕ್ರಿ ಮಾಡಿರೋದನ್ನು ನೆನ್ಪು ಮಾಡ್ಕೋತಾ ಇರ್ತಾರೆ. ಆಗ ಗಿರಿಜಾ ಬಂದು, ರೀ ಯಾಕೋ ಒಂಥರ ಇದ್ದೀರಾ, ಹೊರಗಡೆ ನಡೆದಿರೋ ವಿಚಾರದ ಬಗ್ಗೆ ನೀವು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಗೊತ್ತು ರೀ, ಆದರೆ ನೀವು ಅಂದ್ಕೊಂಡಿರೋ ಹಾಗೆ ಹೊರಗಡೆ ಏನೂ ನಡೆದಿಲ್ಲ ರೀ. ನನ್ನ ಮಾತು ಕೇಳಿ. ಮೌನ ಬೈಗಳಕ್ಕಿಂತ ಭಯಂಕರ ಅನ್ನೋ ಮಾತೇ ಕೇಳಿದ್ದೆ, ಆದರೆ ಅದರ ಅನುಭವ ನನಗೆ ಇವಾಗ ಆಗ್ತಾಯಿದ್ದೀರಿ. ನೀವು ಹೀಗೇನು ಮಾತಾಡದೇ ಇದ್ದರೆ ನನಗೆ ತುಂಬ ಭಯ ಆಗುತ್ತೆ ರೀ. ಯಾಕೆ ಹೀಗಿದ್ದೀರಾ, ನೀವು ಯಾಕೆ ಮಾತಾಡ್ತಿಲ್ಲ ಅಂತ ಆದರೂ ಹೇಳಿ. ನಿನ್ನೆ ಅಷ್ಟೇ ಡಾಕ್ಟ್ರ್ ಹೇಳಿದ್ದಾರೆ ನೀವು ತುಂಬ ಕೋಪ ಮಾಡ್ಕೋಬಾರ್ದು, ಸ್ಟ್ರೆಸ್ ತಗೋಬಾರ್ದು ಅಂತ. ಹಾಗೆ ಮಾಡಲ್ಲ ಅಂತ ನೀವು ನನಗೆ ಮಾತು ಕೊಟ್ರಿ, ಆದರೆ ಈಗ ಮತ್ತೆ ಮನಸ್ಸು ಕೆಡಿಸ್ಕೊಂಡು ಕೂತಿದ್ದೀರಾ. ಅಂಥದ್ದೇನೂ ಆಗಿಲ್ಲ ರೀ, ನಿಜವಾಗ್ಲೂ ನನ್ನ ಮಾತು ಕೇಳಿ. ಏನಾಗ್ತಿದೆ ರೀ, ಸುಸ್ತಾಗ್ತಿದ್ದೀರಾ, ತಲೆನೋವ್ತಿದೆಯಾ? ನಾನು ಹೋಗಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬರ್ತೀನಿ, ನಿಮ್ಮ ತಲೆನೋವು ಪಟ್ ಅಂತ ಮಾಯ ಆಗುತ್ತೆ ಅಂತ ಗಿರಿಜಾ ಎದ್ದು ನಂದನ್ ಸಿಟ್ಟಿಂದ ಕೂತಿರ್ತಾರೆ. ರೀ ನೀವು ಯಾಕ್ರಿ ಮಾತಾಡ್ತಿಲ್ಲ, ಅಲ್ಲಿ ಏನು ನಡೀತು ಅಂದರೆ ಅಂತ ಗಿರಿಜಾ ಹೇಳುವಾಗ ನಂದನ್ ರೂಮಿಂದ ಹೊರಗಡೆ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ರೀ ಊಟ ಮಾಡ್ತೀರಾ, ಬಡಿಸ್ತೀನಿ ಅಂತ ಗಿರಿಜಾ ಹೇಳೋದ್ರೊಳಗೆ ನಂದನ್ ಅನ್ನ ಸಾರು ಹಾಕ್ಕೊಂಡು ಊಟ ಮಾಡ್ತಾರೆ. ಎಲ್ಲರೂ ಶಾಕ್ನಿಂದ ಅವರನ್ನೇ ನೋಡ್ತಾರೆ. ರೀ ಮಕ್ಕಳು ಊಟಕ್ಕೆ ಕಾಯ್ತಿದ್ದಾರೆ ರೀ ಅಂತಾರೆ ಗಿರಿಜಾ. ನೀವು ಯಾವತ್ತೂ ನಮ್ಮನ್ನೆಲ್ಲ ಬಿಟ್ಟು ಊಟ ಮಾಡಿದವರೇ ಅಲ್ಲ, ಆದರೆ ಇವತ್ತು ಇದೇನು ಭಾವ ಅಂತಾನೆ ಸುಂದ್ರ. ಅವರಿಗೆ ಮಿಮಿಕ್ರಿ ಮಾಡಿದ್ದಕ್ಕೆ ಕೋಪ ಬಂದಿದೆ ಮಾವ. ಅಪ್ಪಂಗೆ ಕೋಪ ಬಂದರೆ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಹಾಗೆ ಅಲ್ಲೇ ಬೈತಿದ್ರು, ಅಲ್ಲೇ ಹೊಡಿತಿದ್ರು. ಇವತ್ತು ಯಾಕೆ ಹೀಗಾಡ್ತಿದ್ದಾರೆ ಅಂತಾನೆ ವಲ್ಲಭ. ರೀ ಇನ್ನೊಂದು ಸ್ವಲ್ಪ ಅನ್ನ ಬಡಿಸ್ತೀನಿ ಅಂತಾರೆ ಗಿರಿಜಾ. ಮಾತಾಡದೆ ನಂದನ್ ಅಲ್ಲಿಂದ ಹೋಗ್ತಾರೆ. ಗಿರಿಜಾ ಅಳ್ತಾರೆ. ಈಚೆ ಸೂರ್ಯಕಾಂತ್ ಚಂದ್ರಕಾಂತ್ ಹತ್ರ ಒಬ್ಬರು ಬಂದು, ನೋಡಿ ಸರ್, ನನ್ನ ಮಗಳು ಯಾರೋ ಒಬ್ಬ ಹುಡುಗನ ಲವ್ ಮಾಡ್ತಿದ್ದಾಳೆ, ಅವನು ಸರಿ ಇಲ್ಲ ಸರ್, ನಾನು ಎಷ್ಟು ಹೇಳಿದರೂ ಕೇಳ್ತಿಲ್ಲ, ಅವನೇ ಬೇಕು, ಅವನ್ನೇ ಮದುವೆ ಮಾಡ್ಕೋತೀನಿ ಅಂತ ಹಠ ಮಾಡ್ತಿದ್ದಾಳೆ, ದೊಡ್ಡ ಮನ್ಸು ಮಾಡಿ ಬುದ್ಧಿ ಹೇಳಿ ಸರ್ ಅಂತಾರೆ. ಹೌದೇನಮ್ಮ ಅಂತಾರೆ ಸೂರ್ಯಕಾಂತ್. ಆಗ ಹುಡುಗಿ, ರಾಜು ತುಂಬ ಒಳ್ಳೆ ಹುಡುಗ, ಎಲ್ಲರ ಥರ ಮೋಸ ಮಾಡೋ ಹುಡುಗ ಅಲ್ಲ, ನಮ್ಮಪ್ಪ ಸುಳ್ಳು ಹೇಳ್ತಿದ್ದಾರೆ, ನಾನು ಅವನ್ನೇ ಮದುವೆ ಆಗೋದು ಅಂತಾಳೆ. ಹಾಗಂದರೆ ನಾನು ಸಾಲ ಮಾಡಿ ಓದಿಸಿದ್ದಕ್ಕೆ ಬೆಲೆ ಇಲ್ವಾ ಸರ್, ನಾನು ಕಷ್ಟಪಡ್ತಾ ಇರೋದೇ ಇವಳಿಗೋಸ್ಕರ ಸರ್ ಅಂತಾರೆ ಅಪ್ಪ. ನಿನ್ನ ತಂದೆ ಕಣ್ಣೀರು ನೋಡಿದ್ಯಾ, ನಿನ್ನ ಮನಸ್ಸು ಕರಗ್ತಿಲ್ವಾ ಅಂತಾರೆ ಸೂರ್ಯಕಾಂತ್. ನಿಮ್ಮ ಅಪ್ಪ ನಮ್ಮ ಹತ್ರ ಡ್ರೈವರಾಗಿ ಸೇರ್ಕೊಳ್ಳೋಕ್ಕೂ ಮುಂಚೆ ಪಾಪ ಅವ್ನು ಪಡದೇ ಇರೋ ಕಷ್ಟನೇ ಇಲ್ಲ, ಯಾಕೆ ನೀನು ಇಷ್ಟೊಂದು ಕಷ್ಟಪಟ್ಟೆ ಅಂತ ಕೇಳಿದ್ದಕ್ಕೆ ಅವ್ನು ಕೊಟ್ಟಿದ್ದು ಒಂದೇ ಉತ್ತರ, ನನಗೆ ಇರೋಳು ಒಬ್ಬಳು ಮಗಳು, ಅವಳನ್ನು ಚೆನ್ನಾಗಿ ಓದಿಸಬೇಕು ಅಂತ ಅಂತಾರೆ ಚಂದ್ರಕಾಂತ್. 20 ವರ್ಷದಿಂದ ಕಣ್ಣಲ್ಲಿ ಕಣ್ಣಿಟ್ಟು ಬೆಳೆಸಿರೋ ನಿಮ್ಮ ತಂದೆಗಿಂತ 20 ದಿನದಿಂದ ಪರಿಚಯ ಆದ ಆ ಹುಡುಗ ಹೆಚ್ಚಾದ ಅಲ್ವಾ ಅಂತಾರೆ ಸೂರ್ಯಕಾಂತ್. ನಿನ್ನ ಅಪ್ಪನ ಬೆವರಿಗೆ ಬೆಲೆ ಇದೆ ಅಂತ ತೋರ್ಸೋಕಾದರೂ ನೀನು ಚೆನ್ನಾಗಿ ಓದು, ಒಳ್ಳೆ ಕೆಲಸ ಹಿಡಿ, ನಿಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ಳೋಷ್ಟು ಬೆಳೆದ ಮೇಲೆ ನಿನಗೆ ಆ ಹುಡುಗ ಯೋಗ್ಯ ಅನ್ನಿಸಿದರೆ ನೀನು ಅವನ್ನೇ ಮದುವೆ ಆಗು ಅಂತಾರೆ ಚಂದ್ರಕಾಂತ್. ಈಚೆ ನಂದನ್ ಬಂದು ಸೋಫಾ ಮೇಲೆ ಕೂತ್ಕೊಂಡು ಪೇಪರ್ ಓದುವಾಗ ವಲ್ಲಭ ಅವ್ರ ಪಕ್ಕ ಕೂತ್ಕೊಂಡು, ಅಪ್ಪ ಅತ್ತಿಗೆ ನಮ್ಮೆಲ್ಲರನ್ನ ಮಿಮಿಕ್ರಿ ಮಾಡ್ತಿದ್ರು ಅಪ್ಪ, ಯಾರನ್ನೂ ಆಡ್ಕೊಂಡು ನಗ್ತಾ ಇರಲಿಲ್ಲ. ನನಗೆ ಗೊತ್ತು ನಿಮಗೆ ಮತ್ತೆ ಮತ್ತೆ ಅದೇ ವಿಷಯದ ಬಗ್ಗೆ ಹೇಳಿದರೆ ಬೇಜಾರಾಗುತ್ತೆ ಅಂತ, ಅದಕ್ಕೆ ನಮ್ಮೆಲ್ಲರ ಕಡೆಯಿಂದನೂ ಸಾರಿ ಅಪ್ಪ ಅಂತಾನೆ. ಮನಸ್ಸಿಗೆ ಬೇಜಾರಾಗಿದ್ದರೆ ನಿಮಗೆ ಮನಸ್ಸು ಬಂದಷ್ಟು ಬೈದ್ಬಿಡಿ, ಆದರೆ ದಯವಿಟ್ಟು ಹೀಗಿರಬೇಡಿ ಅಂತಾರೆ ಗಿರಿಜಾ. ನಿಮಗೆ ಎಲ್ಲರ ಮೇಲೆ ಕೋಪ ಇರಬೇಕಲ್ವಾ, ಅದನ್ನೆಲ್ಲ ಒಟ್ಟುಗೂಡಿಸಿ ನನಗೆ ನಾಲ್ಕೇಟು ಹೊಡೆದ್ಬಿಡಿ ಬಾವ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಆದರೆ ಎಲ್ಲರ ಹತ್ರ ಮಾತಾಡದೆ ಇರಬೇಡಿ ಬಾವ ಅಂತಾನೆ ಸುಂದ್ರ. ಪ್ಲೀಸ್ ಅಪ್ಪ, ನೀವು ಈ ಥರ ಇದ್ದರೆ ನೋಡೋಕ್ಕಾಗಲ್ಲಪ್ಪ ಅಂತಾನೆ ಮಾಧವ. ಹೌದಪ್ಪ, ನಮ್ಮನ್ನೆಲ್ಲ ಬಿಟ್ಟು ನೀವು ಊಟ ಮಾಡಿದವರೇ ಅಲ್ಲ, ಆದರೆ ಇವತ್ತು ಮಾಡಿದ್ದೀರಾ. ಇವತ್ತು ನೋಡಿದರೆ ನಾವೆಷ್ಟೇ ಕೇಳ್ಕೊಂಡ್ರೂ ಮಾತಾಡ್ತಿಲ್ಲ, ನಮಗಂತೂ ಅಳುನೇ ಬರ್ತಿದೆಯಪ್ಪ ಅಂತಾಳೆ ರಕ್ಷಾ. ಎಲ್ಲ ನನ್ನಿಂದನೇ, ನಾನು ಮಿಮಿಕ್ರಿ ಮಾಡಲೇಬಾರ್ದಾಗಿತ್ತು, ಮಾವಂಗೆ ತುಂಬ ಬೇಜಾರಾಗಿಬಿಟ್ಟಿದೆ, ಬುದ್ಧಿನೇ ಇಲ್ಲ ನನಗೆ ಅಂತ ಯೋಚನೆ ಮಾಡ್ತಾ ಮೀನಾ ಅಳ್ತಾಳೆ. ಚಿಕ್ಕ ವಯಸ್ಸಿನಿಂದ ನಾವೇನೇ ತಪ್ಪು ಮಾಡಿದರೂ ನೀವು ಹೊಡಿತೀರಾ ಬೈತೀರಾ ಅನ್ನೋ ಭಯ ಇರ್ತಿತ್ತು, ಆದರೆ ಇವಾಗ ನೀವು ಬೈದರೂ ಪರವಾಗಿಲ್ಲ, ಸಾಯಿಸಿದ್ರೂ ಪರವಾಗಿಲ್ಲ, ಪ್ಲೀಸ್ ಅಂತಾನೆ ಕೇಶವ. ಅಪ್ಪ ಅಂತಾನೆ ಮಾಧವ. ಆಗ ನಂದನ್ ಪೇಪರನ್ನು ಸಿಟ್ಟಿಂದ ಬಿಸಾಕಿ, ಆಯ್ತಾ ನಿಮ್ಮದೆಲ್ಲ, ನೆಮ್ಮದಿಯಾಗಿ ಒಂದು ಪೇಪರ್ ಓದೋಕ್ಕೂ ಬಿಡಲ್ಲ ಅಂತ ಹೋಗ್ತಾರೆ. ನೋಡಿದ್ಯವಲ್ಲಬ್ಬ ಅವರನ್ನು, ನನ್ನ ಹತ್ರ ಮಾತಾಡ್ದೇನೆ ಹೋದರು, ಅವರ ಆರೋಗ್ಯ ಬೇರೆ ಸರಿ ಇಲ್ಲ, ನಮ್ಮನ್ನು ಕ್ಷಮಿಸಿ ಅಂದರೆ ಕ್ಷಮಿಸ್ತಾನೂ ಇಲ್ಲ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನೋ ಮಾಡೋದು ಅಂತಾರೆ ಗಿರಿಜಾ. ಅಮ್ಮ ಹಾಗೆಲ್ಲ ಏನೂ ಆಗಲ್ಲ, ನೋಡ್ತಿರು, ನಾಳೆ ಅಷ್ಟೊತ್ತಿಗೆ ಅಪ್ಪ ನಮ್ಮೆಲ್ಲರ ಜೊತೆ ಮಾತಾಡ್ತಾರೆ ಅಂತಾನೆ ವಲ್ಲಭ. ಸರಿ ನೀವೆಲ್ಲ ಹೋಗಿ ಊಟ ಮಾಡಿ ಅಂತಾರೆ ಗಿರಿಜಾ. ಅಮ್ಮ ನೀನು ಅಂತಾನೆ ಕೇಶವ. ನನಗೆ ಹಸಿವಿಲ್ಲ ಕಣು ಅಂತಾರೆ ಗಿರಿಜಾ. ಆಗ ಎಲ್ಲರೂ ನನಗೂ ಬೇಡ ನನಗೂ ಬೇಡ ಅಂತಾರೆ. ಇದು ನನ್ನಿಂದಾನೇ ಆಗಿರೋ ತಪ್ಪು, ನಾನೇ ಹೇಗಾದರೂ ಸರಿ ಮಾಡಬೇಕು ಅಂತ ಮೀನಾ ಯೋಚನೆ ಮಾಡ್ತಾಳೆ. ಈಚೆ ಸೂರ್ಯಕಾಂತ ಆ ಹುಡುಗಿ ಹತ್ರ, ನೀನು ಕಾಲೇಜ್ ಕಡೆ ಗಮನ ಕೊಡು, ನಮ್ಮಲ್ಲೂ ಹೆಣ್ಮಕ್ಳು ಇದ್ದಾರಮ್ಮ, ನಮ್ಮ ಅಮೂಲ್ಯ ಅವಳನ್ನು ನೋಡ್ತಾನೆ ಬೆಳೆದಿದ್ಯಾ, ಅವಳು ಯಾವತ್ತೂ ಇಂಥ ಕೆಲಸ ಮಾಡಲ್ಲ, ಮಾಡೋದೂ ಇಲ್ಲ ಅಂತಾರೆ ಸೂರ್ಯಕಾಂತ್. ಆಗ ಇಂದಿರಾ, ನೋಡು ಜ್ಯೋತಿ, ತೂತ ಇಲ್ಲ ಇಟ್ಕೊಂಡಿರೋ ಮನುಷ್ಯ ಬೇರೆ ಅವರ ಮನೆ ದೋಸೆಯಲ್ಲಿ ಎಷ್ಟು ತೂತಿದೆ ಅಂತ ಎಣ್ಸೋ ಹಾಗಾಯಿತು ಅಂತಾರೆ. ನಮ್ಮ ಜ್ಯೋತಿನೂ ಅಷ್ಟೇ, ಅಕ್ಕನ ಥರನೇ ತಾನಾಯಿತು ತನ್ನ ಓದಾಯಿತು ಅಂತ ಇದ್ದಾಳೆ, ನೀನು ಸುಮ್ಮನೆ ದುಡ್ಕೋಕೆ ಹೋಗಬೇಡ ಅಂತಾರೆ ಸೂರ್ಯಕಾಂತ್. ಇಡೀ ಪ್ರಪಂಚದಲ್ಲಿ ಮಕ್ಕಳಿಗೆ ಕೆಡುಕನ್ನು ಬಯಸದೇ ಇರೋ ಎರಡು ಜೀವ ಅಂದರೆ ಅದು ಅಪ್ಪ ಅಮ್ಮ ಮಾತ್ರ, ಅವ್ರ ಭಾವನೆಗಳಿಗೆ ಬೆಲೆ ಕೊಡದೇ ಇರೋ ಮಕ್ಕಳು ಬದುಕಿದ್ರು ಸತ್ತ ಹಾಗೆ ಅಂತಾರೆ ಚಂದ್ರಕಾಂತ್. ಆಗ ಆ ಹುಡುಗಿ ಅಪ್ಪ ಅಂತ ಅಳ್ತಾ ತಪ್ಕೊಂಡು, ನಿಮ್ಮನ್ನು ನಾನು ತುಂಬ ನೋಯಿಸ್ಬಿಟ್ಟೆ, ನಾನು ಅವನ್ನ ಮರ್ತು ಹೋಗ್ತೀನಪ್ಪ, ನನಗೆ ನಿಮಗಿಂತ ಹೆಚ್ಚು ಇನ್ಯಾರೂ ಇಲ್ಲಪ್ಪ ಅಂತಾಳೆ. ನಿಮ್ಮಿಂದ ನಮ್ಮ ಮಗಳು ಭವಿಷ್ಯ ಉಳೀತು ಸ್ವಾಮಿ ಅಂತ ಕೈ ಮುಗಿತಾರೆ ಅಪ್ಪ. ಈಚೆ ಮೀನಾ ರೂಮಲ್ಲಿ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಕೇಶವ ಬಂದು, ಮೀನಮ್ಮ ಏನಾಯಿತು ಅಂತಾನೆ. ಸಾರಿ ಕೇಶವ, ನನ್ನಿಂದಾಗಿ ಮಾವ ಬೇಜಾರಾಗೋದ್ರು, ಮನೆಯವ್ರ ಹತ್ರ ಎಲ್ಲ ಮಾತು ಬಿಟ್ಟಿರೋದು ಅಂತಾಳೆ ಮೀನಾ. ಹಾಗೆಲ್ಲ ಏನೂ ಇಲ್ಲ ಕಣೆ ಅಂತಾನೆ ಕೇಶವ. ನಾನು ಕಾದು ಏನಕ್ಕಾದರೂ ಮಿಮಿಕ್ರಿ ಮಾಡಿದ್ನು, ನನಗೆ ಸುಮ್ಮನೆ ಇರೋಕೆ ಬರಲ್ಲ, ಮಾವನ ಮನಸ್ಸು ನೋಯಿಸ್ಬಿಟ್ಟೆ, ಮೊದಲೇ ಅವರ ಆರೋಗ್ಯ ಸರಿ ಇಲ್ಲ, ಮನೆಯವ್ರು ಯಾರೂ ಊಟ ಮಾಡಿಲ್ಲ, ಎಲ್ಲ ನನ್ನಿಂದನೇ ಆಗಿದ್ದು ಅಂತ ಅಳ್ತಾಳೆ ಮೀನಾ. ಅಳಬೇಡ ಕಣೆ, ನಿನ್ನನ್ನು ಮಿಮಿಕ್ರಿ ಮಾಡೋಕ್ಕೆ ಒತ್ತಾಯ ಮಾಡಿದ್ದೆ ನಾವು, ನೀನೇನು ಅಪ್ಪನ ಆಡ್ಕೋತಿರ್ಲಿಲ್ಲ, ಮಿಮಿಕ್ರಿ ಮಾಡ್ತಿದ್ದೆ, ಅದನ್ನು ಅವರು ಹಾಗೆ ಅರ್ಥ ಮಾಡಿಕೊಂಡ್ರು ಅಷ್ಟೇ ಅಂತಾನೆ ಕೇಶವ.
ಮೊದಲೇ ತಪ್ಪು ತಿಳ್ಕೊಂಡಿದ್ದಾರೆ, ಅವರಿಗೆ ಅರ್ಥ ಮಾಡಿಸ್ಬೇಕಲ್ವಾ ಅಂತಾಳೆ ಮೀನಾ. ಈಗ ನೀನೇನು ಹೇಳೋಕೆ ಹೋಗಬೇಡ, ಟೈಮ್ ಕೊಡು, ಸರಿ ಹೋಗುತ್ತೆ ಅಂತಾನೆ ಕೇಶವ. ಮೊದಲೇ ಅವರು ನಾವು ಮದುವೆ ಆಗಿದ್ದೀವಿ ಅಂತ ಒಂದು ತಿಂಗಳಿಂದ ನಮ್ಮ ಹತ್ರ ಮಾತಾಡ್ತಿಲ್ಲ ಅಂತೆಲ್ಲ ಮೀನಾ ಅಂದಾಗ ಅದಕ್ಕೆ ಅವರು ಕೋಪ ಮಾಡ್ಕೊಳ್ಳೋಕೆ ಒಂದು ಅರ್ಥ ಇದೆ, ಆದರೆ ಈಗ ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಅಂತಾನೆ ಕೇಶವ. ಇದನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು ಕಣೋ, ಹೇಗೆ ಮಾಡಲಿ ಅಂತಾಳೆ ಮೀನಾ. ಸಮಯನೇ ಎಲ್ಲನೂ ಪರಿಹಾರವಾಗುತ್ತೆ ಅಂತಾನೆ ಕೇಶವ. ಮಾವ ಎಲ್ಲರ ಹತ್ರ ಮಾತಾಡೋವರೆಗೂ ನನ್ನ ಮನಸ್ಸು ಸರಿ ಹೋಗಲ್ಲ ಅಂತಾಳೆ ಮೀನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.